Hello guys, good morning. ಇವತ್ತು ಗುರುವಾರ, ಗುರುಪೂರ್ಣಿಮೆ ಇದೆ. ಸೊ ಹಾಗಾಗಿ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿದ್ದೀನಿ. ಸೊ ನಾನು ಹೇಗೆ ಪೂಜೆ ಮಾಡಿದ್ದೀನಿ ಅಂತ ಹೇಳಿ ನಿಮಗೂ ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಗುರು ರಾಘವೇಂದ್ರ ರಾಯರು ಹಾಗೆ ಸಾಯಿಬಾಬಾ ಇವರಿಗೆಲ್ರಿಗೂ ಕೂಡ ನಾವು ಇವತ್ತು ಪೂಜೆನ ಮಾಡಬಹುದು. ಹಾಗೆ ತುಪ್ಪದ ದೀಪನ ಕೂಡ ನಾವು ಹಚ್ಚಬಹುದಾಗಿರುತ್ತೆ. ದೇವ್ರ ಮುಂದೆ ತುಪ್ಪದ ದೀಪನ ಹಚ್ಚಿ ನಮ್ಮ ಒಂದು ಬೇಡಿಕೆ ಏನಿರುತ್ತೆ ಅದನ್ನು ಕೇಳಿಕೊಂಡ್ರೆ ತಂದೆ ಗುರುಗಳಾಗಿರುವಂತಹವರು ನಮಗೆ ಈಡೇರಿಸ್ತಾರೆ ಅಂತ ಹೇಳಿ ನಂಬಿಕೆ ಇದೆ. ಪೌರ್ಣಮಿಯ ದಿನ ಮನೆ ಬಾಗಿಲಿಗೆ ನಿಂಬೆ ಹಣ್ಣನ್ನು ಕೂಡ ಕಟ್ ಮಾಡಿ ಇಡಬೇಕು. ಕೆಟ್ಟ ದೃಷ್ಟಿಗಳಾಗಿರಲಿ, ಯಾವುದೇ ಒಂದು ಕೆಟ್ಟ ಕಣ್ಣು ಬೀಳೋದಾಗಿರಲಿ, ಇದು ಇದರಿಂದ ಇದನ್ನು ತಡೆಯುತ್ತೆ, ನೆಗೆಟಿವಿಟಿನ ಕಂಟ್ರೋಲ್ ಮಾಡುತ್ತೆ ಅಂತ ಹೇಳಿ ಒಂದು ನಂಬಿಕೆ. ಹಾಗಾಗಿ ನಾನು ಕೂಡ ನಿಂಬೆ ಹಣ್ಣನ್ನು ಪೂಜೆ ಮಾಡೋದಕ್ಕೆ ಅಂತ ಹೇಳಿ ರೆಡಿ ಮಾಡಿ ಇಟ್ಟಿದ್ದೀನಿ. ಹಾಗೆ ಬಾಗಿಲಿಗೂ ಕೂಡ ಅರಿಶಿನ ಹಚ್ಚಿ ಎಲ್ಲ ರೆಡಿ ಮಾಡಿದ್ದೀನಿ, ಹೂವು ಎಲ್ಲ ಇಟ್ಟು. ಇವಾಗ ಬನ್ನಿ ಪೂಜೆ ಮಾಡೋಣ. ಹಾಗೆ ಪಕ್ಕದಲ್ಲಿ ಕೂಡ ನಾನು ಮನಿ ಪ್ಲಾಂಟ್ ಗಿಡನ ಹಾಕಿದ್ದೆ, ಅದಕ್ಕೂ ಕೂಡ ಹೂವೆಲ್ಲ ಇಟ್ಟು ಅದನ್ನೆಲ್ಲ ತೊಳೆದು ರೆಡಿ ಮಾಡಿ ಇಟ್ಟಿದ್ದೀನಿ. ಯಾರೆಲ್ಲ ಇವತ್ತು ಪೂಜೆ ಮಾಡೋರಿದ್ದೀರಾ ಅವರು ನಿಮಗೆ ಹತ್ತಿರದಲ್ಲಿ ಯಾವುದಾದ್ರೂ ದೇವಸ್ಥಾನ ಇತ್ತು ಅಂತಂದರೆ ಅಲ್ಲಿ ಹೋಗಿ ತುಪ್ಪದ ದೀಪನ ಬೆಳಗಬಹುದು. ನಮಗೆ ಹೊರ್ಗಡೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗೋದಿಲ್ಲ, ಹತ್ತಿರದಲ್ಲಿ ಯಾವುದೂ ಇಲ್ಲ ಅಂತ ಅಂದರೆ ನಾವು ಮನೆಯಲ್ಲೇ ಈ ರೀತಿಯಾಗಿ ತುಪ್ಪದ ದೀಪನ ಬೆಳಗಬಹುದಾಗಿರುತ್ತೆ. ಈಗಾಗಲೇ ಕೆಲ್ಲ ಎಲ್ಲ ಕಡೆನೂ ಹೇಳಿದ್ದಾರೆ, ತುಪ್ಪದ ದೀಪ ಆಗಿರಬಹುದು, ಬತ್ತಿ ದೀಪದಿಂದ ರಾಯರಿಗೆ ಆಗಿ ಪೂಜೆ ಮಾಡಬೇಕಾಗಿರುತ್ತೆ. ಅದು ಯಾವುದೇ ರೀತಿ ಗಂಧದ ಕಡ್ಡಿನ ಕಚ್ಚಬಾರ್ದು, ಆ ಬಿದಿರನ್ನ ಸುಟ್ಟು ಪೂಜೆ ಮಾಡೋದು ರಾಯರಿಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿ. ಸೊ ಹಾಗಾಗಿ ನಾವು ಕೂಡ ತುಪ್ಪದ ದೀಪದಿಂದನೇ ಪೂಜೆನ ಮಾಡಿದ್ದೀವಿ. ತುಪ್ಪದ ದೀಪ ಇಲ್ಲ ಅಂತಂದರೂ ಕೂಡ ಎಣ್ಣೆನ ಇರುತ್ತಲ್ವ, ಅದರಲ್ಲಿ ಕೂಡ ಪೂಜೆ ಮಾಡಬಹುದು. ಎಲ್ಲರ ಶಕ್ತಿಗೂ ಕೂಡ ರಾಯರು ಒಲಿತಾರೆ ಅಂತ ಹೇಳಿ ಹೇಳಿದ್ದೀನಿ. ಎಲ್ಲರೂ ಒಂದೇ ಥರ ಶಕ್ತಿಯಿಂದ ಇಟ್ಕೊಂಡು ಪೂಜೆ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಇವತ್ತು ಸ್ವಲ್ಪ ಪ್ರಸಾದ ನೈವೇದ್ಯಕ್ಕಾಗಿ ಅಂತ ಹೇಳಿ ಹಾಲನ್ನು ಕಾಯಿಸಿ ಇಟ್ಟಿದ್ದೆ. ಆ ಹಸಿ ಹಣ್ಣುಗಳಾಗಿರ್ಬೋದು, ಹಾಲು ರಾಯರಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಬಾಬಾರಿಗೂ ಕೂಡ ಸಿಹಿ ತಿನಿಸು ಮತ್ತು ಹಣ್ಣು ಹಾಲು ಇಷ್ಟ ಆಗುತ್ತೆ. ಇದು ನನ್ನ ಗುರುಪೂರ್ಣಿಮೆಯ ದಿನ.